ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ARUNODAYA. ಇವತ್ತಿನ ಒಂದು ಹೋರಿ ಹಬ್ಬದ ಬಗ್ಗೆ ಮಾತಾಡಬೇಕಂದ್ರೆ ನಿಜವಾಗ್ಲೂ ಸಹ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಇವತ್ತು ನಡ್ತಕ್ಕಂತಹ ಹೋರಿ ಹಬ್ಬ ಬಂದ್ಬಿಟ್ಟು ಯಾವುದೇ ರೀತಿಯ ಹೋರಿ ಮೇಲೆ ಪ್ರೀತಿಗೋಸ್ಕರ ಆಗಲಿ, ನಮ್ಮ ಒಂದು ಖುಷಿಗೋಸ್ಕರ ಆಗಿ ಮಾಡ್ತಾಯಿಲ್ಲ, ಒಂದು ರೀತಿಯಲ್ಲಿ ಜಿದ್ದ ಜಿದ್ದಿಗೋಸ್ಕರ ಮಾಡುವಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಕಳೆದ ಒಂದು ಈ ವರ್ಷದಲ್ಲಿ ಆಗ್ತಂತಹ ಹಬ್ಬಗಳನ್ನ ನೋಡ್ತಾ ಇದ್ರೆ ಒಂದು ಎರಡು ವರ್ಷದಿಂದ ಹಬ್ಬಗಳು ಹೆಂಗಾಗಿದೆ ಅಂದರೆ, ನಿಮಗಿಂತ ನಾನು ಹೆಚ್ಚು, ನಮಗಿಂತ ನೀನು ಹೆಚ್ಚು ಅನ್ನೋ ಒಂದು ಭಾವನೆ ಮೇಲ್ಗಡೆ ಹಬ್ಬಗಳು ನಡೀತಾ ಇದ್ದಾಗ ಅಲ್ಲೊಂದು ಡಿಫ್ರೆನ್ಸಿಯೇಷನ್ ನಾವು ಕಾಣಲೇಬೋದು. ಆ ಒಂದು ಉತ್ತರ ಈ ಪ್ರತಿಯೊಂದು ಹೋರಿ ಮಾಲೀಕರು ಸಿಗ್ತಾ ಇದೆ. ಯಾಕಂದರೆ ಈಗ ನಾವು ಹೋರಿಗಳನ್ನ ಗಮನಿಸ್ಬೋದು ಸ್ನೇಹಿತರೆ. ನಾನು ನಿಜವಾಗ್ಲೂ ಹೇಳಬೇಕಂದ್ರೆ ntc ಹಾಗೂ Ranebennur Ka Raja ಹೋರಿಗಳ ಬಗ್ಗೆ ಹೇಳ್ಬೇಕಂದ್ರೆ ಅವೆರಡೂ ಹೋರಿಗಳು ಸಹ ಹೋರಿ ಹಬ್ಬದ ಇತಿಹಾಸದಲ್ಲಿ ಒಂದು ದೊಡ್ಡ ಮಟ್ಟದ ಅಭಿಮಾನಿ ಬಳಗ. ಹಾಗೆ ಹೋರಿ ಹಬ್ಬ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈಗಿನ ಟ್ರೆಂಡಿಂಗಲ್ಲಿ, ಹಿಂದೆ ಈ ಹೋರಿ ಹಬ್ಬ ಬೆಳೆದಕ್ಕೆ ಅನೇಕ ಹೋರಿಗಳ ಒಂದು ಪಾತ್ರ ನಿಜವಾಗ್ಲೂ ಇದೆ. ಹಾಗೆ ಈಗಿನ ಟ್ರೆಂಡಿಂಗಲ್ಲಿ ಇವತ್ತು ಒಂದು ದೊಡ್ಡ ಮಟ್ಟದ ಅಭಿಮಾನಿಗಳು ಹೊಂದಿದ್ದಾವೆ. ಹಾಗೆ ಈ ಒಂದು ಹೋರಿಗಳನ್ನ ಹಾಕ್ತಾ ಇದ್ದಾರೆ ಅಂದರೆ ಹಬ್ಬಕ್ಕೆ ಅಭಿಮಾನಿಗಳು ಸಹ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಆದರೆ ಅದು ಯಾವ ಮಟ್ಟಕ್ಕೆ ತಲುಪಿದೆ ಅಂದರೆ ಒಂದು ರೀತಿ ಜಿದ್ದಾಜಿದ್ದಿ. ಈಗ ಆ ಹೋರಿ ಹಿಡಿದ್ರೆ ಇವ್ರಿಗೆ ಆಗಂಗಿಲ್ಲ, ಈ ಹೋರಿ ಹಿಡಿದ್ರೆ ಅವ್ರಿಗೆ ಆಗಂಗಿಲ್ಲ. ಪ್ರತಿಯೊಂದು ಊರಿಗೂ ಸಹ ಎರಡೂ ಹೋರಿಗಳು ಸಹ ಅಭಿಮಾನಿಗಳು ಹುಡ್ಕೊಂಡಿದ್ದಾರೆ. ಅವ್ರ ಹೋರಿ ಇವರು, ಇವ್ರ ಹೋರಿಗೆ ಅವರು ಅನ್ನೋ ರೀತಿಯಲ್ಲಿ ಅದು ಯಾವ ರೀತಿಯಾಗಿದೆ ಅಂದರೆ ಇವ್ರ ಹೋರಿ ಇವತ್ತು ಹಿಡಿಸ್ಬೇಕಂತೇಳಿ, ಅವ್ರ ಹೋರಿ ಅವರು ಹಿಡಿಬಾರ್ದು ಅಂತೇಳಿ ಆ ಒಂದು ದೊಡ್ಡ ಮಟ್ಟದಲ್ಲಿ ಈ ರೀತಿಯ ಒಂದು ಬೆಳವಣಿಗೆ ಏನಾಗಿದೆ ಅಂದರೆ ಹೋರಿ ಹಬ್ಬ ಒಂದು ಅಳಿವಿಗೂ ಸಹ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ ಹೋರಿಗಳು ಸಹ ಯಾಕಾಗುತ್ತಂದರೆ ಹೋರಿ ಹಬ್ಬದಲ್ಲಿ ನಾವು ಗಮನಿಸ್ಬೋದು, ಈ ಎರಡು ಹೋರಿಗಳು ಸಹ ಒಂದು ದೊಡ್ಡ ಮಟ್ಟದ ಹೆಸರು ಮಾಡಿಕೊಂಡು ಆ ವರ್ಷದಲ್ಲಿ ಇದನ್ನ ಹಿಡಿಸೋದು ಅದನ್ನ ಹಿಡಿಸೋದು, ಹೋರಿ ಹಬ್ಬದಲ್ಲಿ ಹೋರಿಗಳನ್ನ ಹಿಡಿಸೋದು ಸಹಜ. ಆದರೆ ಈ ರೀತಿಯಾಗಿ ಪ್ರತ್ಯುತ್ತರವಾಗಿ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಸಹ ಹೋರಿ ಹಬ್ಬದ ಒಂದು ಅಳಿವಿಗೆ ಕಾರಣ ಆಗುತ್ತೆ. ಯಾಕಂದರೆ ಹೋರಿ ಮಾಲೀಕ ಇದರಲ್ಲಿ ಯಾವುದೇ ಒಬ್ಬ ಹೋರಿ ಮಾಲೀಕನಿಗೆ ಬೇಜಾರಾಗಿ ನಾನು ಹೋರಿನೇ ಕಟ್ಟಲ್ಲ ಅನ್ನೋ ಒಂದು ಭಾವನೆಯೂ ಬರ್ಬೋದು. ಆ ಭಾವನೆ ಬಂದಾಗ ಹೋರಿ ಹಬ್ಬಕ್ಕೆ ಏನೋ ಒಂದು ದೊಡ್ಡ ಮಟ್ಟದ ಹೊಡೆತ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮುತ್ತಣ್ಣನೇ ಇರ್ಬೋದು, ಹಾಗೆ Ranebennur Ka Raja ಅಭಿಮಾನಿಗಳ ಒಂದು ಮಾಲೀಕರೇ ಇರ್ಬೋದು. ಯಾಕಂದರೆ ಅವರಿಬ್ಬರು ಸಹ ಅವರೊಂದು ಹಿಂದುತ್ವದ ಒಂದು ಅಜೆಂಡಾದಲ್ಲಿ ಬರ್ತಕ್ಕಂಥವ್ರು. ಆದರೂ ಸಹ ಇವರು ಹೋರಿ ಹಬ್ಬ ಹಾಗೆ ಹೋರಿಗಳ ಬಗ್ಗೆ ನಿಜವಾಗ್ಲೂ ಸಹ ಅವರ ಒಂದು ಯಾವುದೇ ರೀತಿಯಲ್ಲಿ ಒಂದು ಉದ್ಯಮಿಯಾಗಿದ್ದರೂ ಸಹ ಒಂದು ಹೋರಿ ಹಬ್ಬದ ಬಗ್ಗೆ ಹೋರಿಗಳ ಮೇಲಿರುವಂಥ ಪ್ರೀತಿ ಕಾಳಜಿ ನಿಜವಾಗ್ಲೂ ಸಹ ನಮ್ಮಂಥ ಎಲ್ಲರಿಗೂ ಸಹ ಒಂದು ಸ್ಫೂರ್ತಿ ಅನ್ಬೋದು.
ನಮ್ಮ ನಮ್ಮ ಹೋರಿ ಅಭಿಮಾನಿಗಳು ಖುಷಿ ಪಡಿಸ್ಬೇಕಂತಲ್ಲ, ಟೋಟಲಿ ಹೋರಿ ಹಬ್ಬದ ಅಭಿಮಾನಿಗಳಿಗೆ ಖುಷಿ ಪಡಿಸ್ಬೇಕು ಅಂತ. ನೀವು ನಂಬ್ತೀರಾ, ನನ್ನ ಹೋರಿ ಹಿಡಿದ್ರು ಸಹಿತ ಹೋರಿ ಹಬ್ಬದ ಕುಣಿತಾರಲ್ಲ ಜನಗಳು,
ಹ್ಮ್.
ಯಾಕಂದರೆ ಅಷ್ಟೊಂದು ಹೋರಿಗಳನ್ನ ದನಕರುಗಳನ್ನ ಅವ್ರು ಕೊಟ್ಟಿಗೆಯಲ್ಲಿ ಕಟ್ಟಿದ್ದಾರೆ ಸ್ನೇಹಿತರೆ.
ಅವರು ನಮ್ಮ ವಿರೋಧಿಗಳು ಅಂತ ತಿಳ್ಕೊಳಂಗಿಲ್ಲ ನಾನು. ಅವರೊಬ್ಬರು ಹೋರಿ ಹಬ್ಬದ ಅಭಿಮಾನಿಗಳು ಅವರು.
ನಮಗೇನು ಅನ್ಸುತ್ತೆ, ಅವರೊಂದು ಪ್ರತಿಷ್ಠೆಗೋಸ್ಕರ ಬಿಡ್ತಾ ಇದಾರೆ ಅನ್ನೋ ಒಂದು ಭಾವನೆ ನಾನು
ಹೌದೌದು.
ಅಭಿಮಾನಿಗಳು ಕುಣಿತಾರಲ್ಲ, ಖುಷಿ ಪಡ್ತಾರಲ್ಲ, ನಮ್ಮ ಹೋರಿ ಹಿಡಿದಾಗರ ಅವ್ರು ಖುಷಿ ಪಡ್ತಾರಲ್ಲ, ಸಾಕಷ್ಟೇ ತೃಪ್ತಿ ನಮಗೆ.
ಹೇಳ್ಬೋದು. ಆದರೆ ಅವರು ದನಕರುಗಳ ಮೇಲೆ ಅವರ ಒಂದು ಪ್ರೀತಿ ಅಭಿಮಾನ ಹೇಗಿದೆ ಅಂದರೆ, ನಾವು ಅವರ ಒಂದು ಕೊಟ್ಟಿಗೆ ಮನೆಯನ್ನಾಗಲಿ ಅವರ
ಅಂದ್ರೆ ಈ ಹೋರಿ ಹಬ್ಬದಲ್ಲಿ
ಮತ್ತೆ
ಒಂದು ಅವರ ಒಂದು ವ್ಯವಸ್ಥೆಯನ್ನು ನಾವು
ಈ ಹೋರಿ ಹಬ್ಬದಲ್ಲಿ
ನಾನ್ ನನ್ನ ಗೌರವನ ಅವರ ಗೌರವನ ರೀ.
ಒಂದು ರಾಣೆಬೆನ್ನೂರಿಗೆ ಅಥವಾ ಇದಕ್ಕೆ ಮಾಸೂರಿಗೆ ಹೋದಾಗ
ಹಾ.
ನನ್ನ ಹೋರಿ ಅಭಿಮಾನಿಗಳಿಗೆ ಅವ್ರು ಪ್ರೀತಿಸ್ತೀವಿ, ನಾವು
ನೋಡಿಬಿಟ್ರೆ ಅದು ನಿಜವಾಗ್ಲೂ ಸಹ ಖುಷಿ ಆಗುತ್ತೆ. ನಾವು ಸಹ ಈ ರೀತಿ
ಹಾ.
ಗೌರವ ಕೊಡ್ತೀವಿ.
ಮಾಡಬೇಕು ಮುಂದೆ ಜೀವನದಲ್ಲಿ, ನಾವು ಸಹ ಈ ಥರ ದನಕರುಗಳ ಸೇವೆ ಮಾಡಬೇಕನ್ನೋ ಒಂದು ಭಾವನೆ ಬರುತ್ತೆ ಅಲ್ಲಿ ಹೋದಾಗ.
ಅದೆಲ್ಲಕ್ಕಿಂತ ಹೆಚ್ಚಾಗಿ ಹೋರಿ ಹಬ್ಬದ ಅಭಿಮಾನಿಗಳಿಗಂತೂ ಇನ್ನೂ ದೇವ್ರ ಸಮ ಅವರು.
ಆ ನಿಟ್ಟಿನಲ್ಲಿ ಹೇಳ್ತಕ್ಕಂಥದ್ದು ಎರಡೂ ಹೋರಿಗಳು ಸಹ ಯಾವುದೇ ರೀತಿ ಜಿದ್ದಾಜಿದ್ದಿ ಹೋದಾಗ ಏನಾಗುತ್ತೆ, ನಿಜವಾಗ್ಲೂ ಸಹ ಹಬ್ಬ ಎಲ್ಲೋ ಒಂದು ಕಡೆ ಅಳಿವಿನಂಚಿಗೆ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು.
ಅವ್ರಿಗೆ ಅಷ್ಟು ನಾವು ಅಭಿಮಾನದಿಂದ ನೋಡ್ಕೊಂತೀವಿ.
ಈಗ ಪ್ರತಿಯೊಂದು ಇವತ್ತೊಂದು ಹೋರಿಯನ್ನು ಹಿಡಿದ್ರು ಅಂತೇಳಿ ನಿನ್ನೆ ಒಂದು ಹೋರಿ ಹಿಡಿದ್ರು, ಇವತ್ತೊಂದು ಹೋರಿ ಹಿಡಿದ್ರು ಅಂದಾಗ ಆ ಊರಲ್ಲಿ ಏನಾಗುತ್ತೆ, ಗಲಭೆಗಳು ಸ್ಟಾರ್ಟ್ ಆಗ್ತಾಯಿದೆ. ಆ ಹೋರಿಯಿಂದ ಈ ಹೋರಿ ಹೋಗಿ ಅಭಿಮಾನಿಗಳು ಅವ್ರ ಮನೆ ಮುಂದೆ ಪಟಾಕಿ ಹೊಡೆಯೋದು, ಇವ್ರು ಇವ್ರ ಮನೆ ಮುಂದೆ ಪಟಾಕಿ ಹೊಡೆಯೋದು. ಅವಾಗ ಕೆಲವೊಂದು ಮಲೆನಾಡು ಭಾಗದಲ್ಲಿ ಊರಲ್ಲಿ ಎಷ್ಟೋ ದೂರದ ಊರುಗಳಲ್ಲಿ ಅವರೊಂದು ಅಭಿಮಾನಿಗಳ ಮಧ್ಯ ಮಧ್ಯೆನೇ ವಾರಗಳು ಶುರುವಾಗಿದೆ. ನೀವು ಈಗ ಸಿನಿಮಾ ನಟರ ವಿಷಯಕ್ಕೆ ಬರೋಣ. ನಾವು ದರ್ಶನ್ ಮತ್ತು ಸುದೀಪ್ ಅವ್ರ ಮಧ್ಯೆ ಯಾವ ರೀತಿಯಾಗಿ ಒಂದು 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 ಯಾವ ರೀತಿ ಅಂದರೆ ಅವರಿಬ್ಬರು ಸಹ ಒಂದು ಕುಚುಕು ಸ್ನೇಹಿತರು ಅಂತಲೇ ಹೇಳ್ಬೋದು. ಒಂದು ಕಾಲದಲ್ಲಿ ಅವರಿಬ್ಬರು ಸಹ ಪರಸ್ಪರವಾಗಿ ಅವ್ರ ಫಿಲಮ್ ಪ್ರಮೋಷನ್ ಇವ್ರು ಬರ್ತಿದ್ರು, ಇವ್ರ ಫಿಲಮ್ ಪ್ರಮೋಷನ್ ಇದ್ದಾಗ ಅವ್ರು ಹೋಗ್ತಾಯಿದ್ರು, ಆ ಮಟ್ಟದಲ್ಲಿದ್ದರು. ಯಾವಾಗ ಒಂದು ರೀತಿಯಲ್ಲಿ ಅವರವರ ಮಧ್ಯೆ ಅಭಿಮಾನಿಗಳ ಮಧ್ಯೆ ಯಾವ ರೀತಿ ಒಂದು ಇವ್ರ ಫಿಲಮ್ಗಳು ಹಿಟ್ ಆಗ್ತಾಯಿದ್ದು, ಅವ್ರು ಸ್ವಲ್ಪ ಸ್ಲೋ ಆದಾಗ ಅವರನ್ನು ಇವ್ರ ಕಾಲು ಎಳೆದು, ಇವ್ರನ್ನ ಅವ್ರ ಕಾಲು ಎಳೆದು, ಎಲ್ಲೋ ಒಂದು ಕಡೆ ಅದು ಎಲ್ಲೋ ಒಂದು ಭಿನ್ನಮತ ಶುರುವಾಗಿ ಇವಾಗ ಯಾವ ಮಟ್ಟಕ್ಕಿದೆ ಅಂದರೆ ಅವ್ರವ್ರ ಮಧ್ಯೆನೇ ಡಿಫ್ರೆನ್ಸಿಯೇಷನ್ ಬರ್ತಾ ಬಂತು. ಅವ್ರವ್ರನ್ನ ಅವರು ಅಭಿಮಾನಿಗಳು ಅವರು ಚೆನ್ನಾಗಿದ್ರು ಸಹ ಇಲ್ಲಿ ಯಾವ ಮಟ್ಟದಲ್ಲಿ ಅಂದರೆ ಅವ್ರು ಒಂದಾಗ್ಲಿಕ್ಕೆ ಬಿಡ್ತಾ ಇಲ್ಲ. ಅವ್ರವ್ರ ಫಿಲಮ್ಗಳು ರಿಲೀಸ್ ಆ ಟೈಮಲ್ಲಿ ಇದು ಸರಿ ಇಲ್ಲ, ಯಾವುದೇ ಫಿಲಮ್ ಚೆನ್ನಾಗಿದ್ರು ಸಹ ನೆಗೆಟಿವ್ ರಿವ್ಯೂ ಕೊಡೋದು, ಥಿಯೇಟರ್ ಮುಂದೆ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಸ್ಗಳಾಗೋದು, ಈ ನಿಟ್ಟಿನಲ್ಲಿ ಈ ಥರ ಎಲ್ಲ ಆಗ್ತಾನೆ ಇರ್ತವೆ.
Rupees thirty received on PhonePe.
ಆ ನಿಟ್ಟಿನಲ್ಲಿ ಇದು ಸಹ ಈ ಒಂದು ಲಿಸ್ಟಿಗೆ ಸೇರ್ಕೊಂತು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರು ಸಹ ಈಗೇನೆಂದರೆ ಈ ಹೋರಿ ಚೆನ್ನಾಗಿ ಮಾಡಿರುತ್ತೆ ಅಂತಲೇ ತಿಳ್ಕೊಳ್ಳಿ. ಆ ಒಂದು ಲಕ್ಷಾಂತರ ಅಭಿಮಾನಿಗಳು, ಈ ನಾರ್ಮಲ್ ಕಾಮನ್ ಹೋರಿಗಳು ಬರ್ತಾಯಿದ್ರೆ ಜನಗಳು ಫ್ರೀಯಾಗಿ ನಿಂತ್ಕೊಂಡು ಬಿಡ್ತಾರೆ. ಈ ಒಂದು ಎರಡು ಹೋರಿಗಳು ಬರ್ತಾಯಿದೆ ಅಂದರೆ ಆ ಹೋರಿಗಳಿಗೆ ಯಾವುದೇ ರೀತಿಯಿಂದಲೂ ಸಹ ಹೋಗ್ಲಿಕ್ಕೆ ಆಪ್ಷನ್ ದಾರಿಗಳೇ ಸಿಗಲ್ಲ. ಈಗ ನಾವೊಬ್ಬ ರೇಸರ್ ನೋಡ್ತೀವಿ ಸ್ನೇಹಿತರೆ, ಯಾವುದಂದರೆ ಒಂದು ಒಲಿಂಪಿಕ್ ಇರ್ಬೋದು, ಯಾವುದೇ ರೀತಿ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸಲ್ಲಿ ರನ್ನಿಂಗ್ ಮಾಡ್ತಾ ಇದ್ದೇವೆ. ನಮ್ಮದು ಈಗ ಹಳ್ಳಿಕಾರ್ ರೇಸ್ ಎಲ್ಲ ಮಾಡ್ತಾರಲ್ಲ, ಆ ದನಗಳು ಹೋಗ್ಲಿಕ್ಕೆ ಯಾವ ರೀತಿಯ ಓಣಿಗಳನ್ನ ಮಾಡಿಕೊಡ್ತಾರೆ? ತಮಿಳ್ನಾಡಿನಲ್ಲಿ ಟೈಮಿಂಗ್ ಹಬ್ಬ ಮಾಡ್ತಾರೆ, ಯಾವ ರೀತಿಯಲ್ಲಿ ಫ್ರೀ ಇರುತ್ತೆ. ನಮ್ಮ ಎರಡು ಹೋರಿಗಳನ್ನ ಬಿಡ್ತೀನಿ ಈಗ, Ranebennur Ka Raja ನಮ್ಮದೇ ಹೋರಿ ಅಂತ ಹಿಡ್ಕೊಳ್ಳಿ, ಎನ್ ಟಿ ಸಿನವರು ನಮ್ಮದೇ ಹೋರಿ ಅದು. ಅವೆರಡು ಹೋರಿನ ಹಿಂಗೆ ಫ್ರೀಯಾಗಿ ಬಿಟ್ಟುಬಿಟ್ರೆ ಅಲ್ಲಿ ಯಾರಾದರೂ ಮಧ್ಯೆ ಆ ಕಡೆ ನಿಲ್ಲಿಕ್ಕಾಗತ್ತಾ? ನೀವು ಯಾವ ರೀತಿ ನಿಂತ್ಕೊಳ್ತೀರಂದ್ರೆ ಆ ಹೋರಿ ಹೆಜ್ಜೆ ಇಡಲಿಕ್ಕೂ ಜಾಗ ಇಡಲ್ಲ. ಒಬ್ಬ ಮನುಷ್ಯ ಅಡ್ಡಾಗಿ ನಿಂತಾಗ ಬಸವಣ್ಣ ಅದು ನಿಮ್ಮಷ್ಟು ಕ್ರೂರಿ ಅಲ್ಲ, ಅದು ನಿಮ್ಮಷ್ಟು ಕ್ರೂರಿ ಅಲ್ವೇ ಅಲ್ಲ. ಒಬ್ಬ ಬಸವಣ್ಣನ ಎದುರಿಗೆ ಹೋಗ್ಬಿಟ್ಟು ನೀವು ಸ್ಟ್ರೈಟಾಗಿ ಬಂದ್ಬಿಟ್ಟು ಅದಕ್ಕೆ ಏನೂ ದಾರಿ ಕಾಣದೆ ನೀವು ಹೋಗಿ ಮಧ್ಯೆ ಅಡ್ಡ ನಿಂತಾಗ ಅದು ನಿಮ್ಮನ್ನು ಹೊಡ್ಕೊಂಡು ಹೋಗ್ಬೋದು ಎಷ್ಟೇ ಒಂದು ಗ್ಯಾಪ್ ಸಿಕ್ಕರೆ. ಬಟ್ ಇಷ್ಟರ ಮಧ್ಯೆ ಬಂದ್ಬಿಟ್ಟು ಅದ್ರ ಕಾಲಿಗೆ ಬಂದು ಹಿಡ್ಕೋತೀರ ಅಂದಾಗ ಅವ್ನು ಹೆಂಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ? ನೀನಾದರೂ ಎಷ್ಟೇ ಸ್ಪೀಡಲ್ಲಿ ಬಂದ್ಬಿಟ್ಟು ಅಲ್ಲಿ ಹೋಗ್ಲಿಕ್ಕೆ ಒಂದು ಆಪ್ಷನ್ ಸಹಿತ ಇರೋಲ್ಲ. ಆ ಮಟ್ಟದಲ್ಲಿ ನೀವು ಮಾಡ್ತಾಯಿದ್ದೀರಾ. ಹೋಗಿ ಕಾಲಿಗೆ ಬೀಳೋದಂತೆ, ಕೈಗೆ ಹಿಡ್ಕೊಳ್ಳೋದಂತೆ. ಪ್ರತಿಯೊಂದು ಎರಡು ಹೋರಿಗಳ ವಿಷಯಕ್ಕೆ ನಾನು ಬರ್ತೀನಿ. ಈ ಹೋರಿ ಆ ಹೋರಿ ಅಂದರೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಯಾವುದೇ ರೀತಿಯ ಹೋರಿ ಹೋರಿಗೆ ಇವೆರಡು ಹೋರಿ ಸಹ ಒಂದು ಎರಡು ಕಣ್ಣುಗಳಿದ್ದಂಗೆ ಅಂತಲೇ ನಾನು ಪೋಸ್ಟನ್ನು ಮಾಡೋದು. ಯಾಕಂದರೆ ಹೋರಿಯ ಒಂದು ಬ್ರ್ಯಾಂಡ್ಗಳಿಗಾಗಲಿ ಅವರ ಒಂದು ಫ್ಲಾಗ್ಗಳಿಗಾಗಿ ನಾನು ಅಭಿಮಾನಿ ಅಲ್ಲ.
ನಮ್ಮ.
ನಾನು ಯಾವತ್ತಿದ್ರೂ ಎರಡೂ ಹೋರಿಗಳ ಅಭಿಮಾನಿ, ಹಾಗೆ ಹೋರಿ ಹಬ್ಬದ ಅಭಿಮಾನಿ. ಇವೆರಡೂ ಹೋರಿಗಳನ್ನು ಸಹ ನಾನು ಭೇಟಿಯಾಗಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ನಿಜವಾಗ್ಲೂ ಸಹ ಅವೆರಡು ಹೋರಿಗಳು ಹೋರಿ ಹಬ್ಬದ ಒಂದು ಮುತ್ತಿನ ಕಳಸಗಳಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಹೋರಿ ಹಬ್ಬದ ಅಭಿಮಾನಿಗಳು ಹೆಂಗೆ ಆಗಬೇಕಂದ್ರೆ ನಾವುಗಳು ಹೋರಿಗೆ ಆ ಬಸವಣ್ಣನ ಪ್ರೀತಿ ಮಾಡಬೇಕು. ಇವತ್ತು ನಾವು ಪೋಸ್ಟ್ ಹಾಕ್ಬೋದು, ಏ ಆ ಹೋರಿ ಸರಿ ಇಲ್ಲ ಅಂತ. ಅಲ್ಲಿ ನಾವು ಒಂದು ದ್ವೇಷ ಮಾಡೋದು ಯಾವ್ದನ್ನ ಹೇಳಿ, ಆ ಹೋರಿನ ದ್ವೇಷ ಮಾಡ್ದಂಗೆ ಆಗುತ್ತೆ. ನಾವು ಯಾರನ್ನೋ ಒಬ್ಬರನ್ನ ದ್ವೇಷ ಮಾಡ್ಲಿಕ್ಕೆ ಹೋಗಿ ಆ ಹೋರಿನ ದ್ವೇಷ ಮಾಡ್ತಾಯಿದ್ದೀವಿ. ಆ ಹೋರಿಗಳ ದ್ವೇಷ ಅನ್ನೋದು ಯಾವತ್ತೂ ಮಾಡಬಾರ್ದು. ಬಸವಣ್ಣನ ಪ್ರೀತಿ ಮಾಡ್ಬೇಕು. ಅವೆರಡು ಹೋರಿಗಳು ಸಹ ನಿಜವಾಗ್ಲೂ ನೀವು ಆತ್ಮಸಾಕ್ಷಿಯಾಗಿ ಹೇಳ್ಕೊಳ್ಳಿ. ಅವೆರಡು ಹೋರಿಗಳ ಬಗ್ಗೆ ನೀವು ನೆಗೆಟಿವ್ ಆಗಿ ಮಾತಾಡುವಾಗ ಈ ಹೋರಿ ಇದು ಸರಿ ಇಲ್ಲ, ಆ ಹೋರಿ ಸರಿ ಇದೆ ಅಂತ ಹೇಳ್ತಿಲ್ಲ. ಆತ್ಮಸಾಕ್ಷಿಯಾಗಿ ಹೇಳ್ಕೊಳ್ಳಿ, ಅವೆರಡು ಹೋರಿಗಳು ಅಖಾಡದಲ್ಲಿ ಯಾವ ರೀತಿಯಾಗಿ ಬರ್ತವೆ, ಯಾವ ರೀತಿಯಲ್ಲಿ ಒಂದು ಪಿ ಪಿಯನ್ನು ಹೊತ್ತು ತರ್ತವೆ ಅನ್ನೋದು ನಿಜವಾಗ್ಲೂ ಸಹ ನಾವು ನಾರ್ಮಲಾಗಿ ನಾವು ಹೋರಿ ಹಬ್ಬ ನೋಡ್ಲಿಕ್ಕೆ ಬಂದಿದ್ದೀನಿ ಅಂದರೆ ಅವಾಗ ಅನಿಸುತ್ತೆ, ನಾನು ಯಾವುದೋ ಒಂದು ಹೋರಿ ಅಭಿಮಾನಿಯಾಗಿ, ಯಾವುದೋ ಒಬ್ಬ ಮಾಲೀಕನ ಅಭಿಮಾನಿಯಾಗಿ ಬಂದಾಗ ನಿಜವಾಗ್ಲೂ ಸಹ ಹೋರಿ ನೋಡಿದಾಗ ನಮಗೆ ಓ ಇದೊಂದು ದ್ವೇಷ ಭಾವನೆ ಮುಟ್ಟುತ್ತೆ. ಹಾಗಾಗಿ ನಾವೊಂದು ಹಬ್ಬಕ್ಕೆ ಬರ್ತಾಯಿದ್ದೀವಿ ಅಂದಾಗ ಪ್ರೀತಿ ಹಾಗೂ ಅಭಿಮಾನದಿಂದ ಬರೋಣ, ಆ ಹೋರಿಗಳನ್ನು ಪ್ರೀತಿಸೋಣ. ಅವಾಗ ನೋಡಿ ಯಾವ ರೀತಿ ಹಬ್ಬ ಆಗುತ್ತೆ ಅಂದರೆ ನಿಜವಾಗ್ಲೂ ಸಹ ಇದು ಎರಡರ ಮಧ್ಯೆ ಹೋರಿ ಹಬ್ಬ ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ಯಾವ ಮಿಸ್ಯೂಸ್ ಆಗುತ್ತೆ. ನಿಮ್ಮ ನಿಮ್ಮ ಒಂದು ದ್ವೇಷ ಯಾವುದೋ ಒಂದು ಕಾರಣಕ್ಕೆ ಮಿಸ್ಯೂಸ್ ಆಗುತ್ತೆ. ನಂತರದಲ್ಲಿ ಗಲಭೆಗಳು ಶುರುವಾಗ್ಬೋದು. ಮುಂದೆ ಯಾವುದೇ ರೀತಿ ಅಂದರೆ ಈಗ ಹೋರಿ ಮಾಲೀಕನಿಗೆ ಇವೆಲ್ಲ ಹೀಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇದ್ದಾಗ ಹೋರಿಗಳ ಮೇಲೆ ಒಂದು ಅಲಕ್ಷ್ಯ ಉಂಟಾಗಿ ಮನೆಯಲ್ಲಿ ಅವ್ರಿಗೂ ಸಹ ಪ್ರಾಬ್ಲಮ್ಸ್ಗಳಾಗುತ್ತೆ. ಈ ಪ್ರತಿ ಬಾರಿನೂ ಒಂದು ನೋವನ್ನು ಅನುಭವಿಸಿದಾಗ ಆ ನಿಟ್ಟಿನಲ್ಲಿ ಹೇಳೋದು, ಹೋರಿಗಳನ್ನು ಪ್ರೀತಿ ಮಾಡಿರಿ. ಹೋರಿಗಳು ಏನಾಗುತ್ತೆ ಅಂದರೆ ನೋಡಿ, ನಾವು ಕರ್ನಾಟಕ ನಂದಿ ಅವೆಲ್ಲ ಹೋರಿಗಳು ಯಾವ ರೀತಿ ಹಬ್ಬ ಮಾಡಿದವು, ಇವತ್ತು ಎಲ್ಲೋ ಒಂದು ನಿಟ್ಟಿನಲ್ಲಿ ಕಣ್ಮರೆ ಆಗ್ತಾಯಿದೆ ಅಂಥ ಹೋರಿಗಳೆಲ್ಲ. ಆಮೇಲೆ ಕೆಲವೊಂದು ದೊಡ್ಡ ದೊಡ್ಡ ಹೆಸರು ಮಾಡಿದ ಹೋರಿಗಳೇ ಇವೆರಡು ಹೋರಿಗಳ ಜಿದ್ದಿನಿಂದಾಗಿ ಆ ಹೋರಿಗಳು ಬಂದರೆ ಜನಗಳು ಅಖಾಡದಲ್ಲಿ ಒಂದು ಆ ಹೋರಿಗಳಿಗೆ ನೀರಸ ಪ್ರತಿಕ್ರಿಯೆ, ಅವು ಹೋದರೂ ಸಹ ಕೂಗೋದಿಲ್ಲ, ಕೇಳೋರು ಇಲ್ಲ. ಇವಾಗ ನೀವು ಎಲ್ಲಾರ ntc ಸರ್ಕಾರ ಆಗಲಿ ಅಥವಾ Ranebennur Ka Raja ಹೋರಿ ಅಖಾಡದಲ್ಲಿ ಪಾಸ್ ಆಗ್ತಾದೆ ಅಂತ ಇಟ್ಕೊಳ್ಳಿ, ಅದು ಒಂದು ಅಖಾಡಕ್ಕೆ ಬರ್ತಾ ಇದೆ ಅಂದಾಗ ಒಂದು ಹತ್ತು ಹೋರಿ ಹದಿನೈದು ಹೋರಿ ಹೋಗ್ತವೆ, ಅವನು ಯಾರೂ ಮಾತಾಡ್ಸಲ್ಲ. ಅವು ಎರಡು ಹೋರಿಗಳು ಅಖಾಡದಿಂದ ಪಾಸ್ ಆದಮೇಲೆ ಒಂದು ಗಂಟೆ ಹಬ್ಬ ನೋಡ್ಲಿಕ್ಕೆ ಯಾರು ಇಷ್ಟನೇ ಪಡಲ್ಲ. ಅಖಾಡ ಫುಲ್ ಖಾಲಿಯಾಗಿರುತ್ತೆ, ಯಾರು ಸಹ ಹೋರಿಗಳು ಬಂದ ಮೈಕಲ್ಲಿ ಕೂಗ್ತಾ ಇರ್ತಾರೆ ಬಿಟ್ರೆ ಆ ಹೋರಿಗಳಿಗೆ ಹಿಂದೂ ಜನ ಇಲ್ಲ, ಮುಂದೆ ಕೂಗೋರಿಲ್ಲ, ಅವುಗಳನ್ನೊಂದು ಖುಷಿ ಪಡಿಸೋಂಥ ಅಭಿಮಾನಿಗಳಿಲ್ಲ. ಆ ನಿಟ್ಟಿನಲ್ಲಿ ಹಬ್ಬ ಆಗ್ತಾಯಿದೆ. ಅಷ್ಟೊಂದು ಪ್ರೀತಿ ಕ್ರೇಜ್ ಇದೆ. ಈಗ ತಮಿಳ್ನಾಡಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವೊಂದು ಫೋನ್ ಮುಖಾಂತರ ಆಗಿರ್ಬೋದು, ಒಂದು ಇಂಟರ್ನೆಟ್ಟಲ್ಲಿ ಆಗಿರ್ಬೋದು, ಹಾಗೆ ಸೋಷಿಯಲ್ ಮೀಡ್ಯಾದಲ್ಲಿ ಗಮನಿಸಿದಾಗ ಒಂದು ದೊಡ್ಡ ಮಟ್ಟದ ಕ್ರೇಜು. ಈ ಮಟ್ಟದ ಕ್ರೇಜ್ ಯಾವುದೇ ರೀತಿ ಈಗ ಹಳ್ಳಿಕಾರ್ ಹೇಳ್ಬೋದು, ಬಟ್ ಆದರೆ ಆ ಮಟ್ಟದ ಕ್ರೇಜ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೋರಿ ಹಬ್ಬಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದ ಕ್ರೇಜು ಇವೆರಡು ಹೋರಿಗಳಿಂದ ಬಂದಿದೆ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ ಅವುಗಳನ್ನ ಉಳಿಸ್ಕೊಂಡು ಹೋಗೋ ಒಂದು ಕೆಲಸ ಮುಂದಿನ ದಿನಗಳು ಆಗಬೇಕಾಗಿದೆ. ಒಂದು ಸೋದರತೆಯ ಒಂದು ಭಾವನೆ ಎಲ್ಲ ಅಭಿಮಾನಿಗಳಲ್ಲಿ ಬರಬೇಕು. ಹಬ್ಬ ಸೇರಿದೆ ಅಂದಾಗ ನಾವು ಅದೊಂದು ಇದಕ್ಕಾಗೆ ಸೇರೋದಲ್ಲ, ನಾವೊಂದು ಯಾವುದೋ ಒಂದು ದ್ವೇಷಕ್ಕೋಸ್ಕರ ಇದಕ್ಕೋಸ್ಕರ ಬಸವಣ್ಣನ ಒಂದು ಸೇವೆಗೋಸ್ಕರ ಬಂದಿದ್ದೀವಿ, ಬಸವಣ್ಣನ ಒಂದು ಹಬ್ಬ ಕಣ್ಣು ತುಂಬಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀವಿ ಅನ್ನೋ ಒಂದು ಭಾವನೆ ಮೇಲ್ಗಡೆ ಬರ್ರಿ. ಎಲ್ಲ ಹೋರಿಗಳನ್ನ ನಮ್ಮದೇ ಹೋರಿ, ಈ ಹೋರಿ ಹಬ್ಬ ನಮ್ಮದು ಅನ್ನೋ ಒಂದು ಭಾವನೆಗಳು ಬಂದಾಗ ಹೋರಿ ಹಬ್ಬ ಇನ್ನೂ ನೂರು ಕಾಲ ಚೆನ್ನಾಗಿರುತ್ತೆ. ಹೋರಿ ಹಬ್ಬ ಒಂದು ದೊಡ್ಡ ಮಟ್ಟದಲ್ಲಿ ನನಗೇನಾಗಿದೆ ಅಂದರೆ, ನಮ್ಮ ಕನಸು ಏನಿದೆ ಅಂದರೆ, ಪ್ರತಿಯೊಬ್ಬ ಈಗ ನೋಡಿ, ಈಗ ಲಾಸ್ಟ್ ಟೈಮ್ ಅವರು ರಾಘವೇಂದ್ರ ಅವರು ಹೇಳಿದರು ಕಂಬಳನ ಶಿವಮೊಗ್ಗದಲ್ಲಿ ಅನ್ವಯಿಸಿದ್ರು. ಈಗ ದೊಡ್ಡ ದೊಡ್ಡವ್ರು ಏನು ಮಾಡಿದ್ದಾರೆ ಅಂದರೆ ರಾಜಕಾರಣಿಗಳು ನಮ್ಮ ಬಗ್ಗೆ ಒಂದು ಒಲವು ತೋರಿಸ್ತಾ ಇಲ್ಲ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಹೋರಿ ಹಬ್ಬ ನಡಿಬೇಕು. ಈ ಫಾರಿನಲ್ಲೆಲ್ಲ ನೋಡ್ತೀವಲ್ಲ ಆ ರೀತಿಯಲ್ಲಿ. ಆಮೇಲೆ ಹೆಂಗಂದರೆ ಯಾಡ್ ಕಂಪ್ನಿಗಳೆಲ್ಲ ಬಂದ್ಬಿಟ್ಟು ಹೋರಿ ಹಬ್ಬಕ್ಕೆ ಯಾಡ್ ತಗೊಳಕ್ಕೆ ನೋಡಬೇಕು. ಅವ್ರೇನಂದರೆ ನಮ್ಮದು ಪ್ರಮೋಷನ್ ಮಾಡಿಕೊಡಿ, ಟಿ ವಿ ಈ ಟಿ ವಿಯವ್ರು ಬಂದ್ಬಿಟ್ಟು ನಮ್ದು ಹೋರಿ ಹಬ್ಬನ ಲೈವಲ್ಲಿ ನಾವು ಮಾಡ್ತೀವಿ ಅನ್ಬೇಕು. ಆ ಮಟ್ಟದಲ್ಲಿ ಯಾಡ್ ಪ್ರಮೋಷನಿಗೆ ಬರಬೇಕು. ಹಾಗೆ ಎಲ್ಲರೂ ಸಹ ಯೂಟ್ಯೂಬು ಸೋಷಿಯಲ್ ಮೀಡ್ಯಾದಲ್ಲಿ ಹೋರಿ ಹಬ್ಬದ ಬಗ್ಗೆ ಅವರನ್ನು ಲೈವಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ಬೇಕು. ನಾವು ಹೇಗೆ ಕ್ರಿಕೆಟು ಸ್ಪೋರ್ಟ್ಸ್ ಬಗ್ಗೆ ಹೆಂಗೆ ಲೈವಲ್ಲಿ ನೋಡ್ತಾರಲ್ಲ ಆ ಮಟ್ಟದಲ್ಲಿ ಮುಂದೆ ಏನಾಗುತ್ತೆ ಅಂತೇಳಿ. ಈಗ ಬೇರೆ ಬೇರೆ ದೇಶಗಳು ಸಹ ನಾವು ಯೂಟ್ಯೂಬಲ್ಲಿ ಬಿಟ್ಟಾಗ ಬೇರೆ ಬೇರೆ ದೇಶದವ್ರು ಸಹ ನಮ್ಮೊಂದು ವ್ಯೂಸನ್ನು ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾರೆ, ಈ ಹಬ್ಬ ಏನು ಈ ರೀತಿಲಿ ಜನಗಳು ಸೇರ್ತಾರಲ್ಲ ಅಂತೇಳಿ. ಅವರಿಗೆಲ್ಲ ನೋಡಿದಾಗ ಒಂದು ಹೊಸತನ ಕಾಣುತ್ತೆ. ಆ ಒಂದು ಹೊಸತನ ಕಾಣಬೇಕಂದ್ರೆ ಸೋಷಿಯಲ್ ಮೀಡಿಯಾ ಆ ಮಟ್ಟದಲ್ಲಿ ಟಿ ವಿಗಳು ಬರಬೇಕು. ಅದಂದರೆ ನಾವು ಈ ಥರ ಕಚ್ಚಾಡಿಕೊಂಡು ಏನೋ ಮಾಡಿದರೆ ಬರೋಲ್ಲ. ದೊಡ್ಡ ದೊಡ್ಡ ಸ್ಟಾರ್ಗಳು, ಸೆಲೆಬ್ರಿಟಿಗಳು ನಮ್ಮ ಹಬ್ಬದ ಬಗ್ಗೆ ಒಂದು ಅಭಿಮಾನವನ್ನು ಹೊಂದಬೇಕು. ಅವರು ಸಹ ಇಲ್ಲಿ ಬಂದ್ಬಿಟ್ಟು ನೋಡುವ ಒಂದು ಅವಕಾಶವನ್ನು ಅವರು ಸಹ ಪಡಿಬೇಕು. ಯಾಕಂದ್ರೆ ಆ ಮಟ್ಟದಲ್ಲಿ ನಾವು ಒಂದು ವ್ಯಾಲ್ಯೂಬಲನ್ನು ಹೆಚ್ಚಿಸ್ಬೇಕು. ಬಿಟ್ಟರೆ ನಾವು ಯಾವುದೋ ಒಂದು ಹುರಿಯೋ ಹುರಿಯೋ ಅಂತ ಕೂಗಿಬಿಟ್ಲೆ ಅಥವಾ ಯಾವುದೋ ಒಂದು ದ್ವೇಷಕ್ಕೋಸ್ಕರ ನಾವು ಪೋಸ್ಟ್ ಮಾಡ್ಕೋತಾ ಒಂದೆರಡು ರೌಂಡ್ ಹಾಕಿಬಿಟ್ಟು ಆ ಚಿತ್ರಗಳನ್ನ ಇವತ್ತು ನಿಂದು ರೌಂಡು ನಾಳೆ ನಂದು ರೌಂಡು ಅಂದರೆ ನಿಜವಾಗ್ಲೂ ಸಹ ಅದು ನಮ್ದು ಏನಂದರೆ ಮೂರ್ಖತನ. ಆಮೇಲೆ ಯಾವ ರೀತಿ ಅಂದರೆ ನಮ್ಮ ಒಂದು ಮನಸ್ಸಿನ ಭಾವನೆಯನ್ನು ತೋರಿಸುತ್ತೆ, ಅದು ಯಾವ ಮಟ್ಟಕ್ಕೆ ನಾವು ತಲುಪಿದ್ದೀವಿ ಅಂತೇಳಿ. ನಾವು ಹತ್ತತ್ತು ಪೋಸ್ಟ್ ಹಾಕ್ತಾರೆ ಹುಡುಗರು. ಹೆಂಗಾಗಿದೆ ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಆ ಹೋರಿ ಕುರಿತಾಗಿ ಎಲ್ಲಾರು ಒಂದು ಯಾವುದೋ ಒಂದು ಹೋರಿ ಪ್ರಾಬ್ಲಮ್ ಆಯ್ತು, ಇವತ್ತೇನೋ ಒಂದು ಅಚಾತುರ್ಯ ನಡೆದಾಗ ಅದ್ರ ಕುರಿತಾಗಿ ಒಂದು ಹತ್ತತ್ತು ಪೋಸ್ಟ್, ಅವರು ಪೋಸ್ಟ್ ನೋಡಲಿಕ್ಕಾಗಲ್ಲ. ಆ ಎಡಿಟಿಂಗ್ ಮಾಡ್ಕೊಂಡು ಅದು ನೂರ ಎಂಟು ಪೋಸ್ಟ್ ಹಾಕ್ಕೊಂಡು ಅದು ಏನಕ್ಕಾಗಿ ಅವರ ಮನಸ್ಥಿತಿ ಯಾವ ಮಟ್ಟಕ್ಕೆ ತಲುಪಿದ್ದಾರೆ. ನಿಜವಾಗ್ಲೂ ಸಹ ನಾವು ಯಾವುದೇ ಎರಡು ಹೋರಿಯಲ್ಲಿ ಅಥವಾ ಒಂದು ಹೋರಿ ಹಬ್ಬದಲ್ಲಿ ಯಾವುದೋ ಒಂದು ಹೋರಿನ, ಹೋರಿ ಹಬ್ಬದಲ್ಲಿ ಹೋರಿಗಳನ್ನ ಹಿಡಿಯೋದು ಸಹಜ, ಬಿಡೋದು ಹೋರಿ ಹಿಡಿಯೋಕೆ ಅನ್ನೋ ಒಂದು ಭಾವನೆ ಮೇಲೆ ಬಿಡೋದು. ಬಟ್ ಆದರೆ ಅದನ್ನು ನಾವು ಹೆಚ್ಚಾಗಿ ಅದನ್ನು ಬಿಂಬಿಸೋ ರೀತಿ ಇದೆಯಲ್ಲ, ಅದನ್ನು ನಿಜವಾಗ್ಲೂ ಸಹ ಮಾಡ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಅದನ್ನು ಹೋರಿಗಳನ್ನಾಗಲಿ ಯಾವುದೇ ಒಂದು ಬಸವಣ್ಣ ನಮ್ಮ ಕಟ್ಟಿದವನಿಗೆ ಗೊತ್ತಿರ್ತದೆ ಅದರ ಶ್ರಮ ಎಂಥದ್ದು, ಅದ್ರ ಮೇಲೆ ಇರೋಂಥ ಪ್ರೀತಿ. ನೀವು ಸಹ ಮನೇಲಿ ಇಟ್ಟಿರ್ತೀರ, ನಿಮ್ಮ ಹೋರಿಗಳಿಗೆ ಏನೋ ಒಂದು ಪ್ರಾಬ್ಲಮ್ ಆದಾಗ ನಮಗೆ ಗೊತ್ತಾಗುತ್ತೆ ಅದು. ಏಕೆಂದರೆ ದಿನ ಬೆಳಗ್ಗೆ ಅದು ಹುಲ್ಲು ಹಾಕೋನಿಗೆ ಗೊತ್ತಿರುತ್ತೆ ಅದ್ರದ್ದು. ಸುಮ್ಮನೆ ಪೋಸ್ಟಲ್ಲಿ ಹಾಕ್ಕೊಂಡು ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ಪೋಸ್ಟ್ ಮಾಡಿಬಿಟ್ಟು ನಿಜವಾಗ್ಲೂ ಸಹ ಅವ್ರಿಗೇನು ಬೆಲೆ ಗೊತ್ತಾಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೋರಿ ಹಬ್ಬವನ್ನು ಉಳಿಸಿ ಬೆಳೆಸಿ ಅನ್ನೋದೊಂದೇ ಮೇಲೆ ಉದ್ದೇಶ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ.